Ravi sir, ಈಗ ಎಂತಹ ಒಂದು ಕೋಚಿಂಗ್ ಸೆಂಟ್ರಿಗೆ ಮಕ್ಕಳನ್ನ ಒಂದು ಹಾಕೋದ್ರಿಂದ ಒಳ್ಳೇದಂತ ಹೇಳ್ಬೋದು ಸರ್ ನೀವು ನಿಮ್ಮ ಪ್ರಕಾರದಲ್ಲಿ?
okay. ಹ್ಞೂ ಸರ್, ಇದು ಉತ್ತಮವಾಗಿರ್ತಕ್ಕಂಥ ಕ್ವಶನನ್ನು ಕೇಳಿದ್ರ. ಈಗ ಸರ್ವೇ ಸಾಮಾನ್ಯವಾಗಿ ಎಲ್ಲ ಪೋಷಕರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಇದೆ. ಆದರೆ ಕೆಲವರು ಪೋಷಕರು ಏನು ಮಾಡ್ತಾರಪ್ಪ ಅಂತಂದರೆ, ಈ ತರಬೇತಿ ಕೇಂದ್ರಗಳನ್ನು ಆಯ್ಕೆ ಮಾಡೋದ್ರಲ್ಲಿ ತುಂಬ ತಪ್ಪು ಮಾಡ್ತಾರೆ. ಯಾಕೆ ಅಂತಂದರೆ, ಈಗ ಎಲ್ಲರೂ ಸಹ ಈಗ ಯಾವುದೋ ಒಂದು ಡಿಗ್ರಿ ಮಾಡ್ಕೊಂಡಿರ್ತಾರೆ ಅಥವಾ ಇನ್ನೂ ಯಾವುದೋ ಒಂದು ಕ್ವಾಲಿಫಿಕೇಷನ್ ಇಲ್ಲದೇ ಇರ್ತಕ್ಕಂಥವ್ರು ಸಹ ನಾನು ಸಹ ನಾವು ಟ್ಯೂಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೆಲ್ಲಿ ಮನೆಗಳಲ್ಲಿ ಬೋರ್ಡುಗಳನ್ನು ಹಾಕ್ಕೊಂಡಿರ್ತಾರೆ. ಬೋರ್ಡುಗಳನ್ನು ಹಾಕ್ಕೊಂಡು ಕೋಚಿಂಗ್ ಮಾಡ್ತಾರೆ.
ಓಕೆ,
ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಅದಾದ ನಂತರ ಅವ್ರಿಗೆ ಟೀಚಿಂಗ್ ಟ್ರೈನಿಂಗ್ ಇರೋದಿಲ್ಲ. ಮೇನ್ ಇಂಪಾರ್ಟೆಂಟು, ಈಗ ಯಾವ ಒಂದು ಕೋಚರು ಏನು ಡಿ ಎಡ್ ಅಥವಾ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್ ಈ ರೀತಿಯಾಗಿರ್ತಕ್ಕಂತಹ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೋರ್ಸನ್ನು ಮಾಡಿರ್ತಾರಲ್ವಾ, ಅವರು ಮಕ್ಕಳ ನಿಜವಾದ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಎಲಿಜಿಬಲ್ ಇರ್ತಾರೆ.
ಎಸ್, ಓಕೆ,
ನಾನು ಯಾವುದೋ ಒಂದು I T I ಮಾಡಿದ್ದೀನಿ ಮತ್ತು ನಾನು ಯಾವುದೋ ಒಂದು ಡಿಪ್ಲೊಮಾ ಮಾಡಿದ್ದೀನಿ ಅಂತ ಹೇಳ್ತೀವಿ, ಅವರು ಸಹ ನಾವು ಕೋಚಿಂಗ್ ಮಾಡ್ತೀವಿ ಅಂತೇಳಿ ಅನಾವಶ್ಯಕವಾಗಿ ಅವರು ದಾರಿ ತಪ್ಪತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಹಾಂ,
ಸೊ ಅಂತಹ ಕೋಚಿಂಗ್ ಸೆಂಟರ್ಗೆ ಮಕ್ಕಳನ್ನು ಹಾಕೋದ್ರಿಂದ ಮಕ್ಕಳು ಆ ಒಂದು ಒಳ್ಳೆಯ ಶಿಕ್ಷಣವನ್ನು ಪಡೆಯೋದ್ರಲ್ಲಿ ವಂಚಿತರಾಗ್ತಾರೆ.
ಓಕೆ.
ಎರಡನೇದು ಏನಪ್ಪ ಅಂತಂದರೆ, ಆ ಒಂದು ಶಿಕ್ಷಕರ ತರಬೇತಿ ಇಲ್ಲದೇ ಇರತಕ್ಕಂತಹ ಕೋಚಿಂಗ್ ಸೆಂಟರ್ನವ್ರಿಗೆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾರೆ, ಅವರು
ಹಂಗಾಗಿ ಅವರಿಗೆ ನಿಖರವಾದಂಥ ಒಂದು ಗೈಡೆನ್ಸ್ ಸಿಗೋದಿಲ್ಲ.
ಸಿಗೋದಿಲ್ಲ ಒಂದು. ಎರಡನೇದು ಏನಪ್ಪ ಅಂದರೆ, ಅಲ್ಲಿ ಪೋಷಕರು ಸಹ ಆ ಕೋಚರನ್ನು ನಂಬಿಟ್ಟು ದುಡ್ಡುಗಳನ್ನು ವೇಸ್ಟ್ ಮಾಡ್ಕೊಳ್ತಾರೆ. ಆ ಮಗು ಆ ವರ್ಷದಲ್ಲಿ ಸೆಲೆಕ್ಷನ್ ಆಗದೇ ಇರಬಹುದು.
ಹೌದು,
ಕಾರಣ ಏನಪ್ಪ ಅಂತಂದರೆ, ಇದು ಕೇವಲ ಒಂದು ವರ್ಷ ಮಾತ್ರ ಇದು ಅವಕಾಶ. ಆರನೇ ಕ್ಲಾಸಲ್ಲಿ ನಾನು ಬೇಕಂದ್ರೂ ಸಹ ಇದು ಬರೋದಿಲ್ಲ.
ಓಕೆ
ಜೀವನದಲ್ಲಿ ನವೋದಯ ಅಂತಕ್ಕಂಥದ್ದು, ಸೈನಿಕ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಕೇವಲ ಐದನೇ ಕ್ಲಾಸ್ ಹಂತದಲ್ಲಿ ಮಾತ್ರ.
ಅಂತಂದ್ರೆ
ಮೊದಲು ನಾವು ಕೋಚಿಂಗ್ ಸೆಂಟ್ರಿಗೆ ಹಾಕೋಕ್ಕಿಂತ ಮೊದಲು ಆ ಕೋಚರು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಾನೆ, ಅವನು ನಿಜವಾಗ್ಲೂ ಟೀಚರ್ ಟ್ರೈನಿಂಗ್ ಮಾಡಿದಾನೋ ಇಲ್ವಾ ಅಂತಕ್ಕಂಥದ್ದನ್ನು ಪೋಷಕರಾಗಿರ್ತಕ್ಕಂಥವ್ರು ವಿಚಾರಣೆ ಮಾಡಬೇಕು.
ಎಸ್, ಹೌದು,
ವಿಚಾರಣೆ ಮಾಡಿದ ನಂತರ ನೀವು ಕೋಚಿಂಗ್ ಸೆಂಟ್ರಿಗೆ ಹಾಕಿದರೆ ತುಂಬ ಉತ್ತಮ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬಹುದು ಸರ್.
ಓಕೆ ಸರ್. ಹಾಗೇನೆ ಸರ್, ಈಗ ನಿಮ್ಮ ಒಂದು ಕೋಚಿಂಗಲ್ಲಿ ಯಾವ್ಯಾವ ಒಂದು ಕೋಚಿಂಗ್ನ ನೀವು ತರಬೇತಿ ಕೊಡ್ತಾ ಇದ್ದೀರಿ ಸರ್?
ಎಸ್ ಸರ್, ನಾವು ಈಗ ಐದನೇ ತರಗತಿ ಹಂತದಲ್ಲಿ ಈಗ ಮೊದಲನೇದಾಗಿ ನಾವು ಫೋಕಸ್ ಮಾಡ್ತಕ್ಕಂಥದ್ದು ಸೈನಿಕ ಶಾಲೆಗಳಿಗೆ ಮತ್ತು ನವೋದಯ ತರಬೇತಿ ಮತ್ತು ಮೊರಾರ್ಜಿ ದೇಸಾಯಿ, ಆದರ್ಶ ಮತ್ತು ಪ್ರತಿಷ್ಠಿತ ಅಂತ ಅಂತ ಒಂದು ಬರುತ್ತೆ, ಮತ್ತು ಆ ಕಿತ್ತೂರಾಣಿ ಚೆನ್ನಮ್ಮ, ಈ ರೀತಿಯಾಗಿರ್ತಕ್ಕಂಥ ಸುಮಾರು ಆರರಿಂದ ಏಳು ಈ ಹಂತದಲ್ಲಿ ಎಕ್ಸಾಮ್ಸ್ ಬರ್ತವೆ ಸರ್. ಗೌರ್ಮೆಂಟೇ ಕಂಡಕ್ಟ್ ಮಾಡುತ್ತೆ ಅದನ್ನು.
ಸೂಪರ್. ಹಾಂ,
ಸೊ ಅವೆಲ್ಲವೂ ಏನಪ್ಪ ಅಂತಂದರೆ ಅವೆಲ್ಲವಕ್ಕೂ ಸಹ ನಾವು ತರಬೇತಿಯನ್ನು ಕೊಡ್ತೀವಿ. ನಮ್ಮ ಟಾರ್ಗೆಟ್ ಏನಪ್ಪ ಅಂದರೆ, ನಮ್ಮ ಒಂದು ಕೋಚಿಂಗ್ ಸೆಂಟ್ರಿಗೆ ಸೇರಿರ್ತಕ್ಕಂಥ ಮಗು ಅದು ಕೋಚಿಂಗ್ ಮುಗಿದಾಗ ಯಾವುದಕ್ಕಾದ್ರೂ ಒಂದಕ್ಕೆ ಸೆಲೆಕ್ಟ್ ಆಗಿರಬೇಕು.
ಹ್ಞೂ, ಓಕೆ, ಹ್ಞೂ, ಆ ಥರ ಒಂದು ಟ್ರೈನಿಂಗು.
ಹೌದು, ನಿರಾಶೆ ಆಗಬಾರ್ದು.
ಎಸ್,
ಯಾವುದೇ ಒಂದು ಕೋಚಿಂಗ್ ಸೆಂಟ್ರಿಗೆ ಸೇರ್ ಯಾವುದೇ ಒಂದು ಮಗು ನಮ್ಮಲ್ಲಿ ಸೇರಿದಾಗ ಅದು ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಇಯರ್ ಹಾಸ್ಟೆಲ್ಗೆ ಹೋಗಲೇಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾವು ತರಬೇತಿಯನ್ನು ಕೊಡ್ತೀವಿ ಸರ್. ಅದೇ ರೀತಿ ಮಗು ನಮ್ಮಲ್ಲಿ ಬರ್ತಕ್ಕಂಥ ಮಗು ಯಾವುದಾದರೂ ಒಂದು ಶಾಲೆಗಳಿಗೆ ಆಯ್ಕೆ ಅದೇ ಆಗುತ್ತೆ.
ಹಾಗೇನೆ ಸರ್, ಈಗ ನಿಮ್ಮ ಕೋಚಿಂಗ್ ಸೆಂಟ್ರಲ್ಲಿ ಈಗ ನೀವು ಪ್ರೊಪರೇಟರ್ ಆಗಿ ಈಗ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ, ಈ ಯಾವ್ಯಾವ ಒಂದು ಫೆಸಿಲಿಟಿ ಇದೆ ಅಂತ ನಾವು ಕೇಳ್ಬೋದಾ?
ಖಂಡಿತ ಸರ್, ಖಂಡಿತ. ನಮ್ಮ ತರಬೇತಿ ಕೇಂದ್ರದಲ್ಲಿ ನಾವು ಈಗ ಆಲ್ರೆಡಿ ಎಂಟು ವರ್ಷಗಳಿಂದ ತರಬೇತಿ ನಡೆಸ್ತಾ ಇರೋದ್ರಿಂದ ವೆಲ್ ಎಕ್ವಿಫೈಡ್ ಸರ್ ನಾವು. It means ತುಂಬ ಚೆನ್ನಾಗಿ ತರಬೇತಿ ಹೊಂದಿರತಕ್ಕಂಥ ಶಿಕ್ಷಕರ ಟೀಮ್ ನಮ್ಮಲ್ಲಿದೆ.
ಓಕೆ.
ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಸಹ ಕೋಚಿಂಗ್ ಕೊಡ್ತಾ ಇದ್ದೀವಿ. ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಹಾಸ್ಟೆಲ್ ಫೆಸಿಲಿಟಿ ಮಾಡಿದ್ದೀವಿ ಸರ್.
ಓ, ಅದು ಭಾಳಷ್ಟು ದಿನಗಳಲ್ಲಿ, ಯಾಕಂದರೆ ಭಾಳಷ್ಟು ಪೇರೆಂಟ್ಸಿಗೆ ಯಾವ ಥರ ಅಂದರೆ ಸರ್, ಈಗ ಮಕ್ಕಳನ್ನ ಆ ಥರ ಒಂದು ಫೀಲ್ ಅಂದರೆ ಮನೇಲಿ ಹೆಂಗೆ ಫೀಲ್ ಇದೇ ಥರ ಇರುತ್ತೋ ಆ ಥರ ಸೇಫರ್ ಝೋನಲ್ಲೇ ಇರ್ಬೇಕಪ್ಪ ನಮ್ಮ ಮಕ್ಕಳು ಅಂತಾನೆ ಯೋಚನೆ ಮಾಡ್ತಾರೆ.
ಅದಾದ ನಂತರ ಹೌದು, ಖಂಡಿತ ಸರ್, ಅದು ತುಂಬ ಅವಶ್ಯಕತೆ ಇರತಕ್ಕಂಥದ್ದು. ಖಂಡಿತ ಸರ್, ಖಂಡಿತ. ಸೊ ಆ ಒಂದು ಇಂಟೆನ್ಷನಲ್ಲಿ ನಾವೇನು ಮಾಡಿದ್ವಿ, ಈ ಕಬ್ ಕಡೆಗೆ ಹೋಗ್ತಾರೆ ಸರ್, ಅಂಥ ಮಕ್ಕಳನ್ನು ನಾವು ಹಾಸ್ಟೆಲಲ್ಲಿ ಇಟ್ಕೊಂಡು ಅವರ ಎಲ್ಲ ಕೆಲಸಗಳನ್ನು, ಅವರು ಸ್ನಾನ ಮಾಡಿಸೋದ್ರಿಂದ ಹಿಡಿದು ಅವರು time to time monthly monthly ನಾವು ಡಾಕ್ಟರ್ಸ್ಗಳಿಂದ ಚೆಕಪ್ ಮಾಡಿಸೋದ್ರಿಂದ ಹಿಡಿದು ಕಣ್ಣು ಚೆಕಪ್ ಮಾಡಿಸೋದ್ರಿಂದ ಹಿಡಿದು, ಸೊ ಎಲ್ಲ ರೀತಿಯಾಗಿರ್ತಕ್ಕಂಥ ಓವರ್ ಆಲ್ ಅವರ ಬೆಳವಣಿಗೆಗೆ ಏನು ಬೇಕೋ ಎಲ್ಲ ಜವಾಬ್ದಾರಿಯನ್ನು ನಾವು ತಗೊಳ್ತಾ ಇದ್ದೀವಿ.
ಸೂಪರ್ ಹೆಲ್ತ್.
ಅದ್ರ ಜೊತೆ ಜೊತೆಗೆ ಆ ಶಾಲೆಗಳಲ್ಲಿ ಏನು ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ದಾರೋ ನಾವೆಲ್ಲವನ್ನೂ ಸಹ ನಾವಿಲ್ಲಿ ಮಾಡಿಸ್ತೀವಿ. ಫಾರ್ ಎಕ್ಸಾಂಪಲ್ಲು ಸ್ಪೋರ್ಟ್ಸ್ ಆಗಿರ್ಬೋದು, ಪ್ರತಿನಿತ್ಯ ವ್ಯಾಯಾಮ ಆಗಿರ್ಬೋದು, ಅದಾದ ನಂತರ ಡಿಬೇಟ್ ಕಾಂಪಿಟೇಷನ್ಸ್ ಆಗಿರ್ಬೋದು.
ಹೌದು, ಇವತ್ತು ಓಕೆ,
ಸೊ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಆ್ಯಕ್ಟಿವಿಟೀಸನ್ನು ಸಹ ನಾವು ನಮ್ಮ ಕೋಚಿಂಗ್ ಸೆಂಟ್ರಲ್ಲಿ ಮಾಡೋದ್ರ ಜೊತೆಗೆ ಅವರ ಒಂದು ಸರ್ವಾಂಗೀಣ ಬೆಳವಣಿಗೆ ಸರ್.
ಎಸ್,
ಮಗುವಿಗೆ ಏನಾದರೂ ಹೆಚ್ಚು ಕಮ್ಮಿ ನೆಗಡಿ ಆಯಿತು, ಶೀತ ಆಯಿತು ಅಂದರೆ ಇಮಿಡಿಯೇಟಾಗಿ ನಾವು ನಮ್ಮದೇ ಆಗಿರ್ತಕ್ಕಂಥ ಒಬ್ಬ ಡಾಕ್ಟರ್ಸನ್ನು ನಾವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕರೆಸಿ ಅವ್ರಿಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡ್ತಕ್ಕಂತಹ ಒಂದು ಕೆಲಸವನ್ನು ಎಸ್ ಮಾಡ್ತಾ ಇದ್ದೀವಿ.
ಭಾಳಷ್ಟು ಇಂಪಾರ್ಟೆಂಟ್ ಸರ್ ಇದು. ಈ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಯಾಕೆಂದರೆ ಆ ಮಕ್ಕಳು ತಂದೆ ತಾಯಿಗಳನ್ನು ಬಿಟ್ಟು ಬಂದಿರ್ತಾರೆ, ನಾವೇ ಅವರಿಗೆ ತಂದೆ ತಾಯಿಗಳಾಗಿರೋದ್ರಿಂದ ಆ ರೀತಿಯಾಗಿರ್ತಕ್ಕಂತಹ ಸರ್ವಿಸ್ ಕೊಡೋದ್ರ ಜೊತೆಗೆ ಆ ಪೋಷಕರಿಗೂ ಸಹ ನಾವು ತುಂಬ ಅಚ್ಚುಮೆಚ್ಚಾಗಿದ್ದೀವಿ ಸರ್.
ಹೌದು.
ಖಂಡಿತ ಸರ್.
ಹಾಗೇನೆ ಸರ್, ಇನ್ನೊಂದು ಈ ಈ ಒಂದು ಚಿಲಕನಟ್ಟಿ ಭಾಗದಲ್ಲೇ ನೀವು ಈ ತರ ಇಂಗ್ಲಿಷ್ ಮೀಡಿಯಂನ ಸ್ಕೂಲ್ನ ಓಪನ್ ಮಾಡ್ಬೇಕನ್ನೋ ಒಂದು ಥಾಟ್ಸ್ ಆದ್ರೆ ಹೇಗೆ ಬಂತು? ಹಾಗೇನೆ ಒಂದು ನಿಮ್ಮ ಒಂದು ಏನು ಸರ್ ಇದಕ್ಕೆ ಕಾರಣ?
ಸರ್ ಖಂಡಿತ ಸರ್, ಈಗ ನಾವು ಕೋಚಿಂಗ್ ಸೆಂಟ್ರು ನಡೆಸುವ ನಡೆಸ್ತಿದ್ವಿ ಸರ್, ಅದರಿಂದ ಎಲ್ಲ ಮಕ್ಕಳು ಸಹ ಸಕ್ಸಸ್ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣ ಅಂತಕ್ಕಂಥದ್ದು ಸ್ವಲ್ಪ ಮರೀಚಿಕೆ ಆಗಿದೆ ಸರ್. ಇತ್ತೀಚಿನ ದಿನಗಳಲ್ಲಿ ಆ ಸರ್ಕಾರದವರು ಸಹ ಒಂದು ಗೌರ್ಮೆಂಟ್ ಶಾಲೆಗಳಲ್ಲಿ L K G U K G ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ.
ಹೌದು. ಆ, ನಿಮ್ಮ ಸ್ವಾಮಿ ವಿವೇಕಾನಂದ ಸ್ಕೂಲ್ ವತಿಯಿಂದ ಈ ಒಂದು ಭಾಗದಲ್ಲಿ ನೀವು ನಮ್ಮ ವೀಕ್ಷಕರಿಗೆ ಏನು ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ಏನಿಲ್ಲ, ನಾವು ಈ ಒಂದು ಮರೆಮನಹಳ್ಳಿಗೆ ನಿಯರ್ ಆಗಿರ್ತಕ್ಕಂಥ ಚಿಲಕನಟ್ಟಿ ಅಂತಕ್ಕಂಥ ಊರಲ್ಲಿ ಒಂದು ಗ್ರಾಮೀಣ ಪ್ರದೇಶ ಸರ್ ಅದು. ಆ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಇಂಗ್ಲೀಷ್ ಬರ್ಡನ್ ಆಗಬಾರ್ದು ಅನ್ನೋ ಇಂಟೆನ್ಷನ್ ಅಲ್ಲಿ ಆ ಒಂದು ಚಿಲಕನಟ್ಟಿ ಭಾಗದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನ ನಾವು ಶೈಕ್ಷಣಿಕ ಒಂದು ಸೇವೆ ಕೊಡ್ಬೇಕನ್ನೋ ಇಂಟೆನ್ಷನ್ ಅಲ್ಲಿ ಈ ಚಿಲಕನಟ್ಟಿನಲ್ಲಿ ಇಂಗ್ಲಿಷ್ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ ಸರ್. ಇಂಗ್ಲಿಷ್ ಮಾಧ್ಯಮದ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಇರೋದಿಲ್ಲ ಸರ್. ಸಿಟಿಗಳಲ್ಲಿ ಸಾಮಾನ್ಯವಾಗಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಇರ್ತವೆ, ಕಾನ್ವೆಂಟ್ಗಳು ಇರ್ತವೆ. ಮತ್ತೆ ಸಿಟಿನಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸಹ ಸ್ಥಿತಿವಂತರು ಇರೋದ್ರಿಂದ ಅವರನ್ನ ಈ ಕಾನ್ವೆಂಟ್ಗಳಿಗೆ ಮಕ್ಕಳನ್ನ ಸೇರಿಸ್ತಾರೆ. ಆ ಮಗು ಆ ಎಸ್ ಎಸ್ ಎಲ್ ಸಿ ಹಂತಕ್ಕೆ ಮತ್ತು ಪಿ ಯು ಸಿ ಹಂತಕ್ಕೆ ಬಂದಾಗ ಇಂಗ್ಲಿಷ್ ಅವ್ರಿಗೆ ತುಂಬಾ ಈಸಿ ಆಗುತ್ತೆ. ಆದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇಂಗ್ಲಿಷ್ ಅಂತಕ್ಕಂಥದ್ದು ಬರ್ತಾ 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 ಟಫ್ ಆಗುತ್ತೆ. ಅವರು ಅದರ ಪರಿಣಾಮವನ್ನ ಎಲ್ಲೇ ಎದುರಿಸ್ತಾರಪ್ಪ ಅಂತಂದ್ರೆ, ಈಗ ಪಿ ಯು ಸಿ ಹಂತದಲ್ಲಿ ಆಗಿರ್ಬೋದು, ಅಥವಾ ಸಿ ಇ ಟಿ ಬರೆಯುವಾಗ ಆಗಿರ್ಬೋದು, ನೀಟ್ ಬರೆಯುವಾಗ ಆಗಿರ್ಬೋದು. ಸೊ ಇಂತಹ ಒಂದು ಪರೀಕ್ಷೆಗಳಲ್ಲಿ ಗ್ರಾಮೀಣ ಭಾಗದ ಮಕ್ಕಳು ಅವಕಾಶ ವಂಚಿತರಾಗ್ತಾರೆ ಈ ಇಂಗ್ಲಿಷ್ ಇಂದ.
ಹೌದು, ಅಂದ್ರೆ ಅವಾಗ ಟಫ್ ಆಗುತ್ತೆ ಅನ್ನೋ ಒಂದು.
ಟಫ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಟಫ್ ಆಗುತ್ತೆ ಅದು. ಹಾಗಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಟಫ್ ಆಗ್ಬಾರ್ದು ಮುಂದೆ ಫ್ಯೂಚರ್ ಅಲ್ಲಿ ಅನ್ನೋ ಇಂಟೆನ್ಷನ್ ಅಲ್ಲಿ ನಾವು ನಮ್ಮ ಕೈಲಾದ ಒಂದು ಸರ್ವಿಸ್ ಅನ್ನ ಇಂಗ್ಲಿಷ್ ಮಾಧ್ಯಮದಲ್ಲಿ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಈ ಒಂದು ಚಿಲಕನಟ್ಟಿನಲ್ಲಿ ನಾವು ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥ ಒಂದು ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನ ನಡೆಸ್ತಾ ಇದೀವಿ ಸರ್. ಅದರಿಂದ ನಮಗೆ ಮತ್ತೊಂದು ಅವಕಾಶ ಏನಪ್ಪಾ ಅಂತಂದ್ರೆ, ಅಲ್ಲಿಯೂ ಸಹ ಸಾಕಷ್ಟು ವಿದ್ಯಾರ್ಥಿಗಳು ನವೋದಯ ಮೊರಾರ್ಜಿ ಆದರ್ಶಕ್ಕೆ ಬರ್ತಾರೆ. ಅಂತ ಮಕ್ಕಳನ್ನ ನಾವು ಅಡ್ಮಿಷನ್ ಮಾಡಿಕೊಂಡು ನಾವು ಅಲ್ಲಿನೂ ಸಹ ಈ ಒಂದು ತರಬೇತಿಯನ್ನ ಕೊಡ್ತಾ ಇದೀವಿ ಸರ್.
ಸೂಪರ್. ಹಾಗೇನೆ ಸರ್, ಈಗ ಈ ಒಂದು ಇಲ್ಲಿ ನಿಮಗೆ ಯಾವ ತರ ತೃಪ್ತಿ ಅನಿಸ್ತಾ ಇದೆ ಸರ್? ನಿಮ್ಮ ಜರ್ನಿ ಇಷ್ಟೊಂದು ಎಕ್ಸಲೆಂಟ್ ಆಗಿ ಬಂದಿದೆ, ಹಾಗೇನೆ ಆ, ಬಹಳಷ್ಟು ಔಟ್ಪುಟ್ ನಿಮ್ಮ ಸ್ಕೂಲ್ ಕಡೆಯಿಂದನೂ ಬರ್ತಾ ಇದೆ. ಪೋಷಕರ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಹಾಗೇನೆ ಇಲ್ಲಿರ್ತಕ್ಕಂಥ ಶಿಕ್ಷಕರ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಅವೇರ್ನೆಸ್ ತುಂಬಾನೇ ಚೆನ್ನಾಗಿ ಔಟ್ಪುಟ್ ಬಂದಿದೆ ಸರ್.
ಹೌದು,
ನಮಗೆ ಬಹಳ ಖುಷಿ ಅನ್ಸುತ್ತೆ ಸರ್ ಅದರ ಆ ವಿಚಾರದಲ್ಲಿ. ಹಾಗೇನೆ ನಿಮ್ಮ ಒಂದು ತೃಪ್ತಿ ಏನ್ ಸರ್? ಈಗ ನಿಮ್ಮ ಈಗ ಇದರಿಂದ ಸಕ್ಸಸ್ ಆದಂತ ಒಂದು ಏನಾದ್ರೂ ಒಂದು ಮಾಹಿತಿ ಇದ್ರೆ?
ಖಂಡಿತ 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 ಸರ್. ಅಂದ್ರೆ ಎಂಟೈರ್ ಈ ಹೋಲ್ ಜರ್ನಿಯನ್ನ ನಾವು ನೋಡಿದಾಗ ಈ ಶಿಕ್ಷಣ ಸೇವೆ ಅಂತಕ್ಕಂಥದ್ದು ಅಥವಾ ಶಿಕ್ಷಕರ ಫೀಲ್ಡ್ ಅಂತಕ್ಕಂಥದ್ದು ತುಂಬಾ ತೃಪ್ತಿ ಕೊಡ್ತಕ್ಕಂಥ ವಿಷಯ ಸರ್ ಅದು. ಯಾಕೆ ಅಂತಂದ್ರೆ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ತಂದೆ ತಾಯಿಗಳಾದ್ರೆ ಅವ್ರಿಗೆ ಜೀವನ ಕೊಡ್ತಕ್ಕಂಥದ್ದು ಈ ಒಂದು ಟೀಚರ್ಸ್ ಅಂತಕ್ಕಂಥದ್ದು. ಸೊ ಆ ಒಂದು ಶಿಕ್ಷಕ ವೃತ್ತಿ ನಮಗೆ ತುಂಬಾನೇ ತೃಪ್ತಿ ಕೊಟ್ಟಿದೆ. ಅದಾದ ನಂತರ ಯಾವುದೇ ವಿದ್ಯಾರ್ಥಿಗಳು ನಮ್ಮಲ್ಲಿ ಔಟ್ಪುಟ್ ಹಾಕಿ ಹೋದಾಗ ಅವರು ರಜೆ ಟೈಮಲ್ಲಿ ಅಥವಾ ಬಿಡುವಿದ್ದಾಗ ನಮ್ಗೆ ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ ಅವ್ರು ಬಂದು ನಮ್ಗೆ ವಿಶ್ ಮಾಡೋದಾಗಿರ್ಬೋದು, ರಜೆ ಇದ್ದಾಗ ಅವ್ರು ಬಂದು ನಮ್ಮ ಮನೆಯಲ್ಲಿ ಟೈಮನ್ನು ಸ್ಪೆಂಡ್ ಮಾಡೋದಾಗಿರ್ಬೋದು. ಅಂದ್ರೆ ಒಂದು ವರ್ಷಗಳ ಕಾಲ ನಮ್ಮಲ್ಲಿ ಅವರು ಬಾಂಡಿಂಗ್ ತುಂಬಾ ಉತ್ತಮವಾಗಿರ್ತಕ್ಕಂಥ ಶಿಷ್ಯರು ಮತ್ತು ವಿದ್ಯಾರ್ಥಿಗಳ ನಡುವೆ ಉತ್ತಮವಾಗಿರ್ತಕ್ಕಂಥ ಬಾಂಡಿಂಗ್ ಬಿಲ್ಡ್ ಆಗಿರೋದ್ರಿಂದ ಆ ಮಕ್ಕಳು ನಮ್ಮನ್ನೇ ತಂದೆ ತಾಯಿಗಳು ಅನ್ಕೊಂಡ್ಬಿಟ್ಟು ನಮ್ಮನ್ನ ಫೀಲ್ ಮಾಡ್ತಾರೆ ಸರ್.
ಅಂದ್ರೆ ಬಾಂಡಿಂಗ್.
ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ತೃಪ್ತಿ ಏನ್ ಬೇಕು?
ನಿಜ ಸರ್.
ಮತ್ತೆ ಎಲ್ಲೇ ಹೋದ್ರ ಸಮೇತನು ಮ್ಯಾಥಮೆಟಿಕ್ಸ್ ಅಂದ್ರೆ ರವಿ ಸರ್ ಅಂತ ಹೇಳ್ತಾರೆ.
ಓಕೆ. ಹಾ
ಮತ್ತೆ ಆ ಒಂದು ಯಾವುದೇ ಶಾಲೆಯಲ್ಲಿ ಓದ್ತಾ ಇದ್ರು ಸಹ ಮಗು ಅಲ್ಲಿ ಟಾಪರ್ ಆಗಿರ್ತಾರೆ. ಇದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ನಾವು ನವೋದಯ ಕೋಚಿಂಗ್ ಸೆಂಟರ್ ಅಲ್ಲಿ ಹೋಗಿರ್ತಕ್ಕಂತಹ ರವಿ ಸರ್ ನಮ್ಗೆ ಎಲ್ಲ ಕಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರೆ ಸರ್. ಅದಕ್ಕಿಂತ ತೃಪ್ತಿ ಇನ್ನೇನು ಬೇಡ ಅಂತ ನಮ್ಗೆ ಅನ್ಸುತ್ತೆ ಸರ್.
ಸರ್, ಇಷ್ಟೆಲ್ಲ ಒಂದು ಹ್ಯಾಪಿನೆಸ್ ಫೀಲ್ ಇದರಿಂದ ನೀವು ಬಂದಿದೆ. ಹಾಗೇನೆ ನಿಮ್ಮ ಒಂದು ಸಪೋರ್ಟಿವ್ ಅಂದ್ರೆ ಮೀನ್ಸ್ ಬ್ಯಾಕ್ ಬೋನ್ ಅಂತ ಹೇಳ್ಬೋದಲ್ಲ.
ಅದೇ ಸರ್,
ಈಗ ಪ್ರತಿಯೊಬ್ಬ ಯಶಸ್ಸಿನ ಹಿಂದೆ ಪುರುಷನ ಹಿಂದೆ ಮಹಿಳೆಯಾಗಿ ಆ, ನಿಮಗೆ ಯಾರು ಇದ್ದಾರೆ ಸರ್?
ಪುರುಷ ಖಂಡ್ ಖಂಡಿತ ಸರ್, ಖಂಡಿತ. ನೀವು ಹೇಳದಂಗೆ ಪ್ರತಿಯೊಬ್ಬ ಪುರುಷನ, ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾರೆ ಅಂತ ಹೇಳ್ತಿದಾರಲ್ಲ ಸರ್. ಮೊದಲನೇದಾಗಿ ಆಬ್ವಿಯಸ್ಲಿ ನಮ್ಮ ತಂದೆ ತಾಯಿಗಳ ಆಶೀರ್ವಾದ. ಎರಡನೇದಾಗಿ ಆ ನಮ್ಮ ಎಲ್ಲಾ ಸಪೋರ್ಟ್. ನಾವು ಎಷ್ಟೋ ದಿನ sir work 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 ಅಂತಿದ್ದಾಗ ನಮ್ಮ ಮನೆ ವರ್ಕ್ ಆಗಿರ್ಬೋದು, ನಮ್ಮ ಪರ್ಸನಲ್ ವರ್ಕ್ ಆಗಿರ್ಬೋದು, ಎಲ್ಲ ಮರ್ತಿರ್ತೀವಿ. ಸೊ ಅಂತಹ ಒಂದು ಸಮಯದಲ್ಲಿ ನಮ್ಮ ನಮ್ಮ ಶಾಲೆಯ ಕೆಲಸದ ಜೊತೆಗೆ ಮನೆಯನ್ನ ಸಂಪೂರ್ಣವಾಗಿ ನಿಭಾಯಿಸ್ತಕ್ಕಂಥವ್ರು ಮತ್ತೆ ಯಾರು ಇಲ್ಲ, ನಮ್ಮ ಮಿಸ್ಸಸ್. ಸೊ ಮನೆಯಲ್ಲಿ ಅವರು ಸಪೋರ್ಟಿವ್ ಆಗಿ ಇರೋದ್ರಿಂದನೇ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ ಸರ್.
ಅಂದ್ರೆ ಈಗ ನೀವು ಮಾಡ್ತಕ್ಕಂಥ ವರ್ಕ್ ನೈಂಟಿ ಪರ್ಸೆಂಟ್ ಈಗ ಅಲ್ಲಿಗೆ ಆ, ಕೊಡ್ತೀರಾ?
ಖಂಡಿತ ಸರ್, ಖಂಡಿತ ಖಂಡಿತ. ಯಾಕೆ ಅಂತಂದ್ರೆ ಈಗ ಮನೆಯಲ್ಲಿ ಈಗ ಎಲ್ಲ ಖುಷಿ ಖುಷಿಯಾಗಿದ್ರೆ ನಮಗೆ ಹೊಸ ಹೊಸ ಆಗಿರ್ತಕ್ಕಂಥ ಚಿಂತನೆಗಳು ಉಳಿತವೆ. ಮಕ್ಕಳಿಗೆ ಇನ್ನೂ ಹೆಚ್ಚಾಗಿ ಸ್ಪಿರಿಟ್ಫುಲ್ ಆಗಿ ಹೇಳ್ಕೊಡ್ಬೋದು. ಕೆಲವರು ಸಪೋರ್ಟಿವ್ ಆಗಿ ಇಲ್ಲದೆ ಇದ್ರೆ ಇದು ಸಾಧ್ಯನೇ ಇಲ್ಲ ಸರ್. ಹಂಗಾಗಿ ನಮಗೇನಾದ್ರೂ ಇವತ್ತು ಈ ಹಂತಕ್ಕೆ ಸರ್ವಿಸ್ ಮಾಡ್ಲಿಕ್ಕೆ ಏನಾದ್ರೂ ಈ ಆ, ನಾವು ಮಾಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ನಮ್ಮ ಮಿಸ್ಸಸ್ ನ ಸಹಕಾರ ಆ, ತುಂಬಾನೇ ಇದೆ ಸರ್. ಹಂಗಾಗಿ ನಮ್ಮ ಹಿಂದೆ ನಮ್ಮ ಮಿಸ್ಸಸ್ ಇದೆ ಸರ್.
ಹಾಗೇನೆ ನಿಮ್ಮ ಮಕ್ಕಳನ್ನು ಕೂಡ ನೀವು ಮುಂದಿನ ಫ್ಯೂಚರ್ ಅಲ್ಲಿ ಏನು ಅವರಿಗೆ ಆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಸರ್. ಈಗ ನಾವು ಈಗ ಟೀಚಿಂಗ್ ಫೀಲ್ಡಿಂಗ್ ಇರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ನಾವು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಎಜುಕೇಶನ್ ಕೊಡಿಸ್ಬೇಕನ್ನೋದು ನಮ್ಮ ಎಲ್ಲ ತಂದೆ ತಾಯಿಗಳ ತರ ನಮ್ಮ ಆಸೆನೂ ಆಗಿರುತ್ತೆ. ಆದ್ರೆ ನಾವಿಷ್ಟೇ, ಅವ್ರಿಗೆ ಯಾವ ಒಂದು ಫೀಲ್ಡ್ ಅಲ್ಲಿ ಆಸಕ್ತಿ ಇದೆಯೋ ಆ ಫೀಲ್ಡ್ ಅಲ್ಲಿ ಅವ್ರು ಮುಂದುವರಿಲಿಕ್ಕೆ ನಾವು ಸಹಕಾರ ಕೊಡ್ತೀವಿ ಸರ್.
ಅವಕಾಶ. ರೈಟ್ ಸರ್, ಖಂಡಿತ ಸರ್, ಬಹಳಷ್ಟು ಖುಷಿಯಾದಂತ ವಿಚಾರ ಅಂತ ಹೇಳ್ಬೋದು. ಹಾಗೇನೆ ಸರ್, ಆ ನಮ್ಮ ಈ ಪೋಷಕರಿಗೆ ಹಾಗೂ ವೀಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಹಿತನುಡಿಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಆ, ಖಂಡಿತ ಸರ್. ಈಗ ನಾನು ಪೋಷಕರಿಗೆ ಮತ್ತು ವೀಕ್ಷಕರಿಗೆ ಹೇಳೋದಿಷ್ಟೇನೆ, ನೀವು ಎಷ್ಟೋ ಜನ ನಮ್ಮ ನಡುವೆ ಇರ್ತಕ್ಕಂಥ ಸಾಧಕರು ಇರ್ತಾರೆ ಸರ್, ಅವರ ಒಂದು ಪ್ರತಿಭೆ ಹೊರಗೆ ಬಂದಿರೋದಿಲ್ಲ. ಸೊ ನಿಮ್ಮ ಒಂದು ಚಾನಲ್ ಅಂತಹ ಒಂದು ಸಣ್ಣ ಸಣ್ಣ ಪ್ರತಿಭೆಗಳನ್ನು ಸಹ ಗುರುತಕ್ಕಂಥ ಕೆಲಸ ಮಾಡ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್
ತುಂಬಾ ಸಂತೋಷ ಸರ್. ಈ ಒಂದು ಜರ್ನಿ ಹಂಗೆ ತುಂಬಾ ಮುಂದುವರಿಲಿ, ಇದರಲ್ಲಿ ತುಂಬಾ ಯಶಸ್ಸು ಕಾಣ್ಲಿ ಅಂತ ಹೇಳ್ತಾ, ಮತ್ತೆ ಎಲ್ಲ ಪೋಷಕರಿಗೆ ಒಂದು ಕಿವಿ ಮಾತು ಏನಪ್ಪಾ ಅಂತಂದ್ರೆ, ತಮ್ಮ ಮಕ್ಕಳನ್ನ ಪ್ರಾಥಮಿಕ ಹಂತದಲ್ಲಿ ಶಾಲೆಗಳನ್ನ ಬಿಡಿಸಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆ no solid building built on weak foundation ಅನ್ನೋ ತರ ಪ್ರಾಥಮಿಕ ಶಿಕ್ಷಣ ಅಂತಕ್ಕಂಥದ್ದು ಮನುಷ್ಯನಿಗೆ ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲದೆ ಇದ್ರೆ ಏನಾಗುತ್ತಪ್ಪ ಅಂದ್ರೆ, ಮಗು ಆ ಒಂದು ಹೈಸ್ಕೂಲ್ ಹಂತಕ್ಕೆ ಬಂದಾಗ ಪ್ರಾಥಮಿಕ ಶಿಕ್ಷಣ ಚೆನ್ನಾಗಿ ತಗೊಳ್ದೇ ಇದ್ರೆ ಹೈಸ್ಕೂಲ್ ಹಂತಕ್ಕೆ ಬಂದಾಗ ಅವ್ನಿಗೆ ಶಿಕ್ಷಣ ಅಂತಕ್ಕಂಥದ್ದು ಆಸಕ್ತಿ ಬರೋದಿಲ್ಲ. ಅವಾಗ ಇತ್ತೀಚಿನ ಟ್ರೆಂಡ್ ಆಗಿ ಅವರು ಎಲ್ಲ ಕೆಲ್ಸಕ್ಕೆ ಹೋಗೋದು, ಹೈಸ್ಕೂಲ್ ಹಂತದಲ್ಲಿ ಆಗ್ಲೇ ಅವರು ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದು ಸಣ್ಣ ಪುಟ್ಟ ಮೊಬೈಲ್ಗಳು ತಗೊಂಡು ಮೊಬೈಲಲ್ಲಿ ಟೈಮ್ ಕಳೆದು ಅದನ್ನ ಆ ಒಂದು ಜೀವನದ ದಾರಿನ ತಪ್ಪತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರಾಥಮಿಕ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಸಹ ಕ್ವಾಲಿಟಿ ಎಜುಕೇಶನ್ ಕೊಡ್ರಿ ಅಂತ ಹೇಳ್ತಾ, ಆ ನೀವು ಇಷ್ಟೊತ್ತು ನಮ್ಮನ್ನ ಆ, ತುಂಬಾ ವೀಕ್ಷಕರಿಗೋಸ್ಕರ ಮತ್ತು ಪೋಷಕರಿಗೋಸ್ಕರ ಉತ್ತಮವಾಗಿರ್ತಕ್ಕಂತಹ ಒಂದು ಪ್ರಶ್ನೆಗಳನ್ನ ಕೇಳಿದ್ರಿ ಸರ್. ನಿಮ್ಮ ಈ ಜರ್ನಿ ತುಂಬಾ ಹಿಂಗೆ ಮುಂದುವರಿಲಿ, ತುಂಬಾ ನಿಮ್ಮ ಚಾನೆಲ್ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ಸರ್.
ಖಂಡಿತ. ಈ ಈ ಈ ಒಂದು ಸಾಧಕರ ಪಟ್ಟಿಯಲ್ಲಿ ನಿಮ್ಮದು ಕೂಡ ಒಂದು ಸ್ಫೂರ್ತಿ ಆಗ್ಲಿ. ಹಾಗೇನೆ ಸರ್, ಆ ಆ, ನಿಮಗೆ ಹಾಗೂ ನಿಮ್ಮ ಆ, ಎಲ್ಲ ಶಿಕ್ಷಕ ಬಾಂಧವರಿಗೂ ಹಾಗೂ ನಿಮ್ಮ ಫ್ಯಾಮಿಲಿ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ ಸರ್.
ಖಂಡಿತ ಸರ್, ಖಂಡಿತ. ಇನ್ನು ಕೊನೆಯದಾಗಿ ಈಗ ಈ ವರ್ಷದ ಒಂದು ಅಡ್ಮಿಷನ್ಗಳು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ನಮ್ಮ ಒಂದು ನವೋದಯ ತರಬೇತಿ ಕೇಂದ್ರದಾಗಿರ್ಬೋದು, ಶಾಲೆಯಲ್ಲಾಗಿರ್ಬೋದು.
Okay,
so ಎಲ್ಲಾ ಪೋಷಕರು ಇದರ ಒಂದು ಸದುಪಯೋಗ ಸದುಪಯೋಗವನ್ನ ಪಡಿಸ್ಕೊಳ್ರಿ ಅಂತ ಹೇಳ್ತಾ, ನಿಮ್ ಚಾನಲ್ ಇನ್ನು ಯಶಸ್ವಿ ಆಗ್ಲಿ ಮತ್ತು ಇನ್ನು ಆ, ದೊಡ್ಡ ದೊಡ್ಡ ಸಾಧಕರನ್ನ ನೀವು ಚಾಯ್ಸ್ ಮಾಡಿಕೊಂಡು ಅವರ ಪ್ರತಿಭೆಯನ್ನ ಹೊರಗೆ ತರ್ಲಿ ಅಂತ ಹೇಳ್ತಾ, ನಿಮ್ಗೂ ಕೂಡ ಮತ್ತು ನಿಮ್ಮ ವೀಕ್ಷಕರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ sir.
yes, hundred percent. Thank you, thank you. ಈ ಒಂದು ವಿಡಿಯೋದ ಮೂಲಕ ನಮ್ಮ ರವಿ ಸರ್ ಜೊತೆಗೆ ಬಹಳಷ್ಟು ಸಮಯವನ್ನ ಕೊಟ್ಟಿದ್ದೀರಾ. ಹಾಗೇನೆ ನಮ್ಮ ಮುಂದಿನ ವಿಡಿಯೋಗಳು ಇದೇ ತರ ಒಬ್ಬ ಸಾಧಕರ ಒಂದು ಭೇಟಿ ಮಾಡೋ ತರ ತಾವುಗಳು ಸ್ಫೂರ್ತಿದಾಯಕವಾಗಿ ನಮಗೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮುಂದೆ Balu D G. Thank you so much.